15 ದಿವಸಕ್ಕೆ ಹಂಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಾಡಿ ಇಟ್ಕೊಳ್ತೀನಿ. ಯಾವ ರೀತಿ ನಾನು ಮಾಡ್ಕೊಳ್ತೀನಿ ಅನ್ನೋದನ್ನು ನಿಮಗೆ ತೋರಿಸ್ತಾ ಇದ್ದೀನಿ. ಬೆಳ್ಳುಳ್ಳಿ 150 ಗ್ರಾಮ್ ಬೆಳ್ಳುಳ್ಳಿ. ನಾನು ಯಾವತ್ತೂ ಸಿಪ್ಪೆ ತೆಗಿಯಲ್ಲ. ಶುಂಠಿನೂ ಅಷ್ಟೇ, ಶುಂಠಿ 50 ಗ್ರಾಮ್. ಅದು ಬೇಕಾದ್ರೆ ತಕ್ಕೊಳ್ಳಿ, ನನಗಿಷ್ಟ ಆಗಲ್ಲ. ನಮ್ಮತ್ತೆ ಬೈಯೋರು, ನಾನು ಮೊದಲು ನಾನು ತೆಗಿಯುವೆ, ನಮ್ಮತ್ತೆ ಬೈಯೋದ್ರಿಂದ ನಾನು ತೆಗಿಯೋದು ಬಿಟ್ಟಿದ್ದೀನಿ ಇದನ್ನೆಲ್ಲ. ಆ ಥರ ತೆಗೆದು ಅದು ಏನು ತಿಂತೀರ, ಅದರಲ್ಲಿ ಏನು ಸತ್ವ ಇರುತ್ತೆ ಅಂತ ಬೈಯೋರು ನಮ್ಮತ್ತೆ. ಅದಕ್ಕೋಸ್ಕರ 150 ಗ್ರಾಮು ಬೆಳ್ಳುಳ್ಳಿ, 50 ಗ್ರಾಮ್ ಶುಂಠಿ, ಸೋಂಪು ಕಾಳು 2 ಸ್ಪೂನು, ಹೂವು 2, ಚಕ್ಕೆ, ಲವಂಗ, ಮೆಣಸು, ಏಲಕ್ಕಿ, ಜೀರಿಗೆ, ಇಷ್ಟೂ ಪಲಾವ್ ಎಲೆ, ಒಂದು ಕೊತ್ತಂಬರಿ ಸೊಪ್ಪು ಅಂತಾರೆ, ನಾವು ಸಾಂಬಾರು ಸೊಪ್ಪು ಅಂತೀವಿ. ಇದನ್ನು ಒಂದು ಕಟ್ಟು ಹಾಕ್ಬಿಟ್ಟು ಇಷ್ಟನ್ನು ಪೇಸ್ಟ್ ಮಾಡ್ಕೊಂಬರೋಣ. ನೋಡಿ, ಈ ಥರ ಇದು ಮಾಡಬೇಕು, ಈ ಥರ ಬರುತ್ತೆ. ತುಂಬ ಸ್ಮೆಲ್ ಬರುತ್ತೆ, ಘಮ ಘಮ ಅನ್ನುತ್ತೆ ಅದು. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಎಲ್ಲ ಹಾಕಿ ರೆಡಿ. ಯಾವ ಕಲರು ಚೇಂಜ್ ಆಗೋಲ್ಲ, ಏನೂ ಆಗೋಲ್ಲ, ಹಿಂಗೆ ಇರುತ್ತೆ ಎಲ್ಲ. ಸಾಂಬಾರು ಸೊಪ್ಪು ನೆಕ್ಸ್ಟ್ ಯಾವುದಕ್ಕೆ ಹಾಕಬೇಕು ಅನ್ನೋ ಅವಶ್ಯಕತೆ ಇರಲ್ಲ, ಏನೂ ಇರಲ್ಲ. ತುಂಬ ಟೇಸ್ಟಾಗಿರುತ್ತೆ, ಬೇಗ ಅಡುಗೆ ಆಗುತ್ತೆ. ಈ ಥರ ನಾವು ರೆಡಿ ಮಾಡಿ ಇಟ್ಕೊಂಡ್ರೆ ಬೇಗ ಅಡುಗೆ ಆಗುತ್ತೆ. ನೋಡಿ ಫ್ರೆಂಡ್ಸ್, ನಾನು ಇದು ಒಂದಕ್ಕೆ ನಾನು ಜಾಯಿಕಾಯಿ ಹೇಳೋದು ಮರ್ತಿದ್ದೆ, ಹಾಕಿದ್ದೀನಿ. ಒಂದು ಅರ್ಧ ಜಾಯಿಕಾಯಿ ಹಾಕ್ಕೊಳ್ಳಿ ನೀವು. ಬಿರಿಯಾನಿ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತೀನಿ. ನೋಡಿ, 1 kg mutton ತಗೊಂಡಿದ್ದೀನಿ. ಮಟನ್ ಬಿರಿಯಾನಿಗೆ ನನ್ನ ಫ್ರೆಂಡು ಮೋನಿಕಾ ಅಂತ ಅಕ್ಕ ತೋರಿಸಿ mutton biryani ಮಾಡೋದ ಅಂತ ಅಂದರು. ಅದಕ್ಕೇ mutton biryani ಮಾಡೋದನ್ನು ಹೇಳ್ಕೊಡ್ತಾಯಿದ್ದೀನಿ. ಎಣ್ಣೆ ಕಾಯಕ್ಕಿಟ್ಟಿದ್ದೀನಿ, ಮಟನ್ನ ಬೇಯಕ್ಕೆ ಹಾಕೋಣ. 2-3 ದಿವಸದಿಂದ ಕೇಳಿದರು, ನಾನು ಮಾಡೋಕ್ಕಾಗಿರಲಿಲ್ಲ, ಫಂಕ್ಷನ್ಗಳಿರೋದ್ರಿಂದ ಇದಾಯಿತು. ನೋಡಿ, ಇದಕ್ಕೆ ಖಾರ ಪುಡಿ ಸ್ವಲ್ಪ ಒಂದು ಸ್ಪೂನ್ ಹಾಕೋಣ ಸಾಕು. ಉಪ್ಪು ಸ್ವಲ್ಪ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಒಂದೇ ಒಂದು ಸ್ಪೂನ್ ಹಾಕಬೇಕು, ಜಾಸ್ತಿ ಬೇಡ. ಅರಿಶಿನ ಸ್ವಲ್ಪ ಎಷ್ಟು ಹಾಕ್ಬಿಟ್ಟು ಅರ್ಧ ಲೋಟ ನೀರು ಹಾಕಿದ್ದೀನಿ. ನೀರು ಹಾಕ್ಬಿಟ್ಟು 3 ವಿಷಲ್ ಕೂಗಿಸ್ಕೊಳ್ಳೋಣ. ಅಷ್ಟರಲ್ಲಿ ನಾನು ಬಿರಿಯಾನಿಗೆ ಮಸಾಲೆ ರೆಡಿ ಮಾಡೋದನ್ನು ಹೇಳ್ಕೊಡ್ತೀನಿ. ಈಗ ನಾನು ಅದನ್ನು ಹುರಿಯೋದಕ್ಕೆ mutton biryani ಮಸಾಲೆ ರೆಡಿ ಮಾಡಿದ್ದೀನಿ. ನೋಡಿ, ನಾನು ಚಿಕನ್ನಿಗೆ ಮಸಾಲೆ ರೆಡಿ ಮಾಡಿರ್ತೀನಲ್ಲ ಬಿರಿಯಾನಿಗೆ, ಅದನ್ನು ಹಾಕಲ್ಲ, ನಾನು ಮಟನಿಗೆ ಬೇರೆ ಮಾಡ್ಕೊಳ್ತೀನಿ. ಇದು ಯಾವಾಗ ಹಾಕೋದು ಅದನ್ನು ಹೇಳ್ತೀನಿ. ಆಗ ಹಾಕಿದ್ರೇ mutton biryani ಟೇಸ್ಟ್ ಬರೋದು. ಪಲಾವ್ ಎಲೆ 2, ಜೀರಿಗೆ 1/4 ಸ್ಪೂನು, 1 ಏಲಕ್ಕಿ, ಲವಂಗ ಒಂದು 10, ಚಕ್ಕೆ ಸ್ವಲ್ಪ, ಅನಾನಸ್ ಹೂವು ಒಂದು, ಸೋಂಪು ಕಾಳು, ಇಷ್ಟನ್ನು ಪುಡಿ ಮಾಡ್ಕೊಬೇಕು. ಬಿಸಿ ಮಾಡಿಬಿಟ್ಟು ಪಲಾವ್ ಎಲೆ ಒಗ್ಗರಣೆಗೆ ಹಾಕಬಾರ್ದು.
ಇದನ್ನೇ ಡ್ರೈ ರೋಸ್ಟ್ ಮಾಡಿಕೊಂಡು ಅಲ್ಲಿ ಅಷ್ಟರಲ್ಲಿ ಅಕ್ಕಿ ತೊಳೆದ್ಬಿಟ್ಟು ಸೋಸಿರ್ತೀನಿ. ಇದು ಮನೆ ಮಾಮೂಲಿ ರೈಸ್ ಮಾಡೋ ಅಕ್ಕಿ 2 ಲೋಟ ತಗೊಂಡಿದ್ದೀನಿ. ಇದು ನೋಡಿ ಇನ್ನೊಂದು ಲೋಟ ಗಂಸಾಲೆ ಅಕ್ಕಿ ಈ ಥರ ಬರುತ್ತೆ ನೋಡಿ. ನೋಡಿ ಈ ಥರ ಬರುತ್ತೆ ಗಂಸಾಲೆ ಅಕ್ಕಿ. ಜೀರಾ ರೈಸು ಅಂತಾರೆ, ಗಂಸಾಲೆ ಅಕ್ಕಿ ಅಂತಲೂ ಅಂತಾರೆ. ಅದನ್ನು ಒಂದು ಲೋಟ ತಗೊಬೇಕು. ಮಟನ್ ಬಿರಿಯಾನಿಗೆ ಇದೇ ಫೇವ್ರೇಟು. ಇದನ್ನು ತಗೊಂಬಿಟ್ಟು ಇಷ್ಟನ್ನು ತೊಳೆದ್ಬಿಟ್ಟು ಕ್ಲೀನ್ ಮಾಡಿ ಇಡೋಣ. 1 kg ಮಟನ್ನಿಗೆ 3/4 kg rice ಅಷ್ಟು ತಗೊಂಡ್ರೇ mutton biryani ಚೆನ್ನಾಗಿರುತ್ತೆ. ಎಲ್ರಿಗೂ ಮಟನ್ ಚೆನ್ನಾಗಿ ಸಿಗುತ್ತೆ. 2 ಸ್ಪೂನ್ ತುಪ್ಪ ಆಯಲ್ ಹಾಕಿ ಕಾಯಕ್ಕಿಟ್ಟಿದ್ದೀನಿ. ನಾನು ಮಟನ್ ಬಿರಿಯಾನಿನ ತಪ್ಪಲಿಲೇ ಮಾಡೋದು. ನಾನು ಹೇಳ್ಕೊಡ್ತೀನಿ, ಈಸಿ ಮೆಥಡಲ್ಲೇ ಮಾಡ್ಬೋದು, ಯಾರಿಗೂ ಪ್ರಾಬ್ಲಮ್ ಆಗಲ್ಲ. ಕೆಲವ್ರಿಗೆ ನಾನು ತಪ್ಪಲಿಲಿ ಮಾಡೋಕ್ಕೆ ಬರಲ್ಲ ಅಂತಾರೆ, ಅವ್ರಿಗೆ ಹೇಳ್ಕೊಡ್ತಾಯಿದ್ದೀನಿ. mutton biryani ಆ್ಯಕ್ಚುಲಿ ತಪ್ಪಲಿಲಿ ಮಾಡಿದ್ರೇ ಟೇಸ್ಟು. ನಾನು ಸೋಂಪಕಾಳು ಒಂದು ಸ್ಪೂನ್ ಹಾಕ್ತೀನಿ, ಯಾಕೆಂದರೆ ಮಟನ್ನು ಊಟ ಅರ್ಗಲ್ವಲ್ಲ, ಅದಕ್ಕೆ ಅದೊಂದು ಸ್ಪೂನು ಒಗ್ಗರಣೆಗೆ ಹಾಕ್ತೀನಿ. ನಾನು ಎರಡೇ ಈರುಳ್ಳಿ ತಗೊಂಡಿರೋದು, ಯಾಕೆ ಅಂದರೆ ಅದು mutton biryani flavour ಬರೋದಕ್ಕೋಸ್ಕರ ಈರುಳ್ಳಿ ನಾನು ಜಾಸ್ತಿ ಹಾಕಲ್ಲ. ನೋಡಿ, ನಾನು ಇಷ್ಟೇ ಹಾಕೋದು ಈರುಳ್ಳಿನ, ಅದ್ರ ಮೇಲೆ ನಾನು ಜಾಸ್ತಿ ಹಾಕಲ್ಲ. ಅದಕ್ಕೊಂದು ಸ್ಪೂನ್ ಹಾಕಿದ್ದೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಇದಕ್ಕೆ 2 ಸ್ಪೂನ್ ಹಾಕ್ತೀನಿ. ಒಂದು ಲೋಟ ಅಕ್ಕಿಗೆ 1-1.5 ಸ್ಪೂನು ಮೇಯ್ನು. ನಾವು ಮಟನ್ ಯಾವ ಥರ ಹಾಕ್ತೀವಿ ಅದ್ರ ಮೇಲೆ. ನಾನು 3/4 kg ಅಕ್ಕಿಗೆ ನಾನು 1 kg mutton ತಗೊಂಡು ಹಾಕ್ತಿರೋದ್ರಿಂದ ನಾನು 3 ಸ್ಪೂನ್ ಇಲ್ಲಿ ಹಾಕ್ತಿದ್ದೀನಿ, ಅಲ್ಲೊಂದು ಸ್ಪೂನ್ ಹಾಕಿದ್ದೀನಿ, 4 ಸ್ಪೂನ್ ಆಗುತ್ತೆ. ಮತ್ತು ಇದ್ರ ಜೊತೆಗೆ ಇದು ಈ ಥರ ಫ್ರೈ ಆಗ್ತಾ ಇರಲಿ. ಎಷ್ಟು ಘಮ ಘಮ ಅಂತಿದೆ ನೋಡಿ. ಈ ಥರ ಮಾಡಿ ನೋಡಿ ನೀವು. ಸೊಪ್ಪು ಅದು ಒಗ್ಗರಣೆ ಹಾಕೋದು ಏನೂ ಬೇಡ. ನೋಡಿ ಈ ಥರ ಆಗಿದೆ. ನಾನು ಇದನ್ನು ಟೊಮೊಟೊ ಪ್ಯೂರಿ, 2 ಟೊಮೊಟೊ, ಒಂದು 4 ಹಸಿರು ಮೆಣಸಿನ್ಕಾಯಿ ಅಷ್ಟೇ, ಅಷ್ಟು ಹಾಕ್ಬಿಟ್ಟು ಹಾಕ್ತಾಯಿದ್ದೀನಿ. ಇದು ಹಾಕಿ ಸ್ವಲ್ಪ ಫ್ರೈ ಆಗಲಿ. ಟೊಮೊಟೊ ಹಸಿರು ಮೆಣಸಿನ್ಕಾಯಿ ಪೇಸ್ಟ್ ಮಾಡಿ ಹಾಕಿ ಅದು ಫ್ರೈ ಆಗ್ತಿದೆ. ಅದ್ರ ಜೊತೆಗೆ 1-2-3 ಸ್ಪೂನ್ ಮೊಸರು ಹಾಕಬೇಕು. ಮೊಸರು ಮೇಯ್ನ್ ಇಂಗ್ರೀಡಿಯೆಂಟ್ಸು. ಮೊಸರು ಇಲ್ಲ ಅಂದರೆ ಚೆನ್ನಾಗಲ್ಲ ಮಟನ್ ಬಿರಿಯಾನಿಗೆ. ಚಿಕನ್ ಬಿರಿಯಾನಿಗೆ ಅವಶ್ಯಕತೆ ಇಲ್ಲ. ನೋಡಿ ಈ ಥರ ಬಂದಿದೆ. ಒಂದು ನಮಗೆ ಖಾರ ಎಷ್ಟು ಬೇಕಷ್ಟು ಖಾರ ಹಾಕೊಳ್ಳೋಣ, ಏಕೆಂದರೆ ಗರಂ ಮಸಾಲೆ ನಾವೇ ತಕ್ಷಣವೇ ಪ್ರಿಪೇರ್ ಮಾಡಿರೋದ್ರಿಂದ ಸ್ವಲ್ಪ ಅದು ಘಾಟಿರುತ್ತೆ, ಸಾಕು. ಗರಂ ಮಸಾಲೆ ಯಾವಾಗ ಹಾಕೋದು ಅದನ್ನು ಹೇಳ್ತೀನಿ, ಅಲ್ಲಿವರೆಗೂ ಇರಿ. ಈಗ ಒಂದು ಸ್ವಲ್ಪ ಅರಿಶಿನ ಎಷ್ಟು ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಆಗಬೇಕು. ಈ ಥರ ಹಿಂಗೆ ಆಯಿಲ್ ಬಿಡ್ಕೋಬೇಕು. ಈಗ ಮಟನ್ ಬೆಂದಿದೆ, ಹಾಕ್ತಾಯಿದ್ದೀನಿ ನೋಡಿ. ನೋಡಿ ಮಟನ್ ಬೆಂದಿದೆ, ಹಾಕ್ತಾಯಿದ್ದೀನಿ. ಮಟನ್ನಲ್ಲಿ ಸ್ವಲ್ಪ ಫ್ರೈ ಆಗಲಿ.
5 ನಿಮಿಷ ಆಯಿತು. 5 ನಿಮಿಷ ಆದಮೇಲೆ ನಾನು 3 ಲೋಟ ಅಕ್ಕಿಗೆ 5 ಲೋಟ ನೀರು ಹಾಕ್ತಿದ್ದೀನಿ. 1 ಲೋಟ ಮಟನಿನ ನೀರಿರುತ್ತಲ್ಲ, 5 ಲೋಟ ಹಾಕಿದರೆ ಸಾಕು, ಅದ್ರ ಮೇಲೆ ಹಾಕ್ಬಾರ್ದು. ಈಗ ಉಪ್ಪು ಎಷ್ಟು ಬೇಕಷ್ಟು ನೋಡ್ಕೊಳ್ಬೇಕು. ಅದ್ರ ಜೊತೆಗೆ ಸ್ವಲ್ಪ ಸ್ವಲ್ಪ ಪುದೀನ, ಇನ್ನೇನು ಹಾಕಬೇಡಿ. ನಾನು ಟೊಮೊಟೊ ಯಾಕೆ ರುಬ್ಬಾಕ್ತೀನಿ ಅಂದರೆ ಹಂಗಾಗುತ್ತೆ ಹಿಂಗಾಗುತ್ತೆ ಇದಾಗುತ್ತೆ ಅಂತಾರೆ, ಮತ್ತು ಮಕ್ಳುಗಳೆಲ್ಲ ತೆಗ್ದಿಡ್ತಾರೆ. ಮತ್ತು ಟೊಮೊಟೊ ಕಡಿಮೆ ಇದ್ದಾಗ ಆ ಥರ ರುಬ್ಬಾಕಿದ್ರೂ ಗ್ರೇವಿ ಜಾಸ್ತಿನೂ ಆಗುತ್ತೆ. ಟೊಮೊಟೊನ ನಾವು ಆದಷ್ಟು ಚೆನ್ನಾಗಿ ಬಳಸಬೇಕು, ನಮ್ಮ ದೇಹಕ್ಕೆ ಬೇಕು ಟೊಮೊಟೊ. ಹಸಿರು ಮೆಣಸಿನ್ಕಾಯಿ ನಾನು ಯಾಕೆ ಹಂಗೆ ಹಾಕ್ತೀನಿ ಅಂದರೆ, ನಮ್ಮ ಅಕ್ಕನ ಮಾವ ಅವ್ರು ಯಾವಾಗ್ಲೂ ಅಷ್ಟೇ, ಮಟನ್ನೇ ಆಗಲಿ ಏನೇ ಮಾಡಲಿ ಹಸಿರು ಮೆಣಸಿನ್ಕಾಯಿ ಪಲ್ಯನ ಬೀಜ ತೆಗೆದ್ಬಿಟ್ಟು ಚಿಕ್ಕ ಮೆಣಸಿನ್ಕಾಯಿನೇ ಪಲ್ಯ ಮಾಡ್ಕೊಳ್ತಾರೆ, ಖಾರ ಇದ್ರೂ. ಅದರಲ್ಲೂ ಅದು ನಮ್ಗೆ ಹಾರ್ಟಿಗೇನೋ ಒಳ್ಳೇದಂತೆ. ಅದಕ್ಕೋಸ್ಕರ ನಾವು ಅದೇ ರೀತಿ ಮಾಡ್ತೀವಿ. ನಾವು ಹಾಗೆ ಪಲ್ಯ ಮಾಡ್ಕೊಳ್ಳಲ್ಲ, ಆದರೆ ಬೀಜ ತೆಗೆದ್ಬಿಟ್ಟು ಈ ಥರ ರುಬ್ಬಿಟ್ಟು ಹಾಕ್ತೀವಿ ನಾವು. ರೆಡಿ ಆಗ್ತಿದೆ ನೋಡಿ, ಇಲ್ಲೆಲ್ಲ ಮಳ್ತಾ ಇದೆ. ಈಗ ಅಕ್ಕಿನ ತೊಳೆದಿಟ್ಟಿರೋದನ್ನು ಸುರಿತಾ ಇದ್ದೀನಿ. ನಾನು ಎರಡೇ ಸಲ ಅದನ್ನು ನಾನು ಹಿಂಗೆ ತಿರುತ್ತೀನಿ ನೋಡಿ, ತಪ್ಲೀಲಿ ಮಾಡೋದು ಹೇಗೆ ಅಂತ. ಈಗ ಒಂದು ಸಲ ತಿರ್ಬೋದು, ಇನ್ನೊಂದು 2 ನಿಮಿಷ ಬಿಟ್ಟು ಒಂದು ಸಲ ತಿರ್ಬೋದು ಅಷ್ಟೇ. ಇಷ್ಟು ಸ್ವಲ್ಪ ಬೆಂದಿದೆ. ಸ್ವಲ್ಪ ಬೆಂದಾಗ ಈ ಗರಂ ಮಸಾಲೆ ಮಾಡಿದ್ದೀನಲ್ಲ 2 ಸ್ಪೂನು, ಅದನ್ನು ಹಾಕೊಳ್ಬೇಕು. ಈಗ ಹಾಕೊಬೇಕು, ಅದು ಮೊದಲೇ ಹಾಕೊಂಡ್ರೆ ಅದ್ರದ್ದು ಫ್ಲೇವರ್ ಹೋಗ್ಬಿಡುತ್ತೆ. ಅದ್ರ ಜೊತೆಗೆ ಲೆಮನ್ ಒಂದು ಸ್ವಲ್ಪ, ಒಂದು ಅರ್ಧ ಸ್ಪೂನ್ ಲೆಮನ್ನು ಅಷ್ಟೇ. ಇಷ್ಟೇನ ತಿರುಗ್ಬಿಟ್ಟು ಮುಚ್ಚಳ ಮುಚ್ಚಿಡೋದು. ಅರ್ಧಂಬರ್ಧಂ ಬೇಯಬೇಕು. ಅರ್ಧಂಬರ್ಧಂ ಬೆಂದಾಗ ಇಲ್ಲಿ ಹಂಚನ್ನ ಬಿಸಿ ಮಾಡೋಕೆ ಇಟ್ಕೊಂಡು ಜೋರಾಗಿ ಉರಿಲಿ ಬಿಟ್ಬಿಟ್ಟು ಇದನ್ನು ತೆಗೆದು ಇದ್ರ ಮೇಲಿಡೋದು. ಆ ಮಸಾಲೆ ಹಾಕಿದ ಮೇಲಂತೂ ಘಮ ಘಮ ಅಂತಿದೆ ಮನೆಯೆಲ್ಲ. ಅದೇ ಮಸಾಲೆ ಇದಕ್ಕೆ ಮೇಯ್ನು. ಸಾಂಬಾರು ಸೊಪ್ಪು, ಪುದೀನ ಎಲ್ಲ ಹೆವಿ ಏನೂ ಹಾಕಬೇಡಿ, ಮತ್ತು ಈರುಳ್ಳಿನೂ ಹಾಕಬೇಡಿ. ನೀವು ಮಾಡಿ ನೋಡಿ, ಇದನ್ನು ಹೇಳ್ತೀರಾ ನೀವು, ಮೋನಿಕಾ ಈ ಥರ ಮಾಡಿ ನೋಡು ಹೇಳ್ತೀಯಾ, ತುಂಬ ಚೆನ್ನಾಗಿರುತ್ತೆ. ನೀನು ಇಲ್ಲೇ ಇದ್ದಿದ್ರೆ ಕೊಡುವೆ, ನೀನು ದೂರ ಇದೆಯಾ ಇವಾಗ. ನೋಡು ನೋಡಿ, ಇಷ್ಟೇ. ಇಷ್ಟನ್ನ ಹೈ ಫ್ಲೇಮಲ್ಲಿ ಮಾಡಿಡಬೇಕು. ಯಾವತ್ತೂ ಹಂಚಿಟ್ಟು ಮಾಡಿದರೆ ಸಿಹಿಯಲ್ಲ. ಅದ್ರ ಮೇಲೆ ಹಿಂಗೆ ಬಾರ್ಬಾರ್ದಿಟ್ಟು 10 ನಿಮಿಷ ಹಿಂಗೆ ಬಿಟ್ಟರೆ, 10 ನಿಮಿಷ 5 ನಿಮಿಷ ಸಾಕು. ಇರಲಿ, 10 ನಿಮಿಷನೇ ಇದು ಮಾಡ್ಕೊಳ್ಳೋಣ. 10 ನಿಮಿಷದಲ್ಲಿ ಹಿಂಗೆ ಹೆವಿ ಉರಿಲಿ ಬಿಟ್ಟರೆ ಒಂಚೂರು ಸಿಹಿಯಲ್ಲ, ಏನೂ ಆಗಲ್ಲ. ದಮ್ ಬಿರಿಯಾನಿ ರೆಡಿ ಆಗುತ್ತೆ. 5 ನಿಮಿಷ ಆದಮೇಲೆ ತೆಗೆದಿದ್ದೀನಿ. ಇಷ್ಟು ಬರಬೇಕು, ಒಂದು ಸಲ ತಿರುಗಬೇಕು ನೋಡಿ, 3/4% ಆಗೋಗಿದೆ ನೋಡಿ. ಒಂಚೂರಾದರೂ ಸೀದಿದೆಯಾ ಹಂಚ್ ಮೇಲಿಟ್ಟು ನೋಡಿ, ಸ್ವಲ್ಪನೂ ಸೀದಿಲ್ಲ. ಈಗ ನೋಡಿ, ಇಷ್ಟಾದಾಗ ಮತ್ತೆ 2 ಸ್ಪೂನ್ ತುಪ್ಪ.
ತುಪ್ಪ ಮೇಯ್ನು ಹೇಳಿದ್ದೀನಿ. ತುಪ್ಪ ಹಾಕಲಿಲ್ಲ ಅಂದರೆ mutton biryani ಚೆನ್ನಾಗಲ್ಲ. ಮತ್ತು ಆ ಗರಂ ಮಸಾಲೆ ಮಾಡ್ಕೊಬೇಕು, ಆ ಕ್ಷಣದಲ್ಲಿ ಮಾಡ್ಕೋಬೇಕು. ಮಾಡಿಟ್ಟಿದ್ದು ಹಾಕ್ಬಿಡಿ, ಆ ಕ್ಷಣದಲ್ಲಿ ಹಾಕಿ. ಮಟನ್ ದಮ್ ಬಿರಿಯಾನಿ ನೋಡಿ, ಹಿಂಗೆ ಸಮ ಮಾಡಿ ಈ ಥರ ಮುಚ್ಚಿಟ್ಟಿದ್ರೆ ಇನ್ನೊಂದು 3 ನಿಮಿಷ ಇಟ್ಟರೆ ಸಾಕು. ಹಿಂಗೆ ಐ ಫ್ಲೇಮಲ್ಲೇ ಇಡಬೇಕು. ಆಮೇಲೆ ನಾವು ತೆಗೆದ್ಬಿಟ್ಟು ಸರ್ವ್ ಮಾಡ್ಕೊಳ್ಳೋದು. ಬೇಕುನುವಾ ಬಿರಿಯಾನಿ ಬೇಕುನುವಾ, ಕೊಡ್ತೀನಿ ಇರು ಬಂಗಾರಿ. ನೋಡಲ್ಲ ಹೆಂಗೆ ಕಣ್ಣು ಮುಚ್ಚುತ್ತೆ ನೋಡ್ರಿ ನೋಡ್ರಿ. ನಮ್ಮ ಬಿಲಾಣಿಯ, ನಮ್ಮ ಕರಿಯನ್ನ, ನಮ್ಮ ಕರಿಯ ಇದು, ನಮ್ಮ ಕೆಂಪಿ, ನಮ್ಮ ಕೆಂಪಿ ನೋಡಿ ಇದು. ಅದು ಕರ್ಕಿ ಕರಿಯ ಅದು, ಇದು ಕೆಂಪಿ ಇದು ಅಲ್ವನೇ? ಬಿರಿಯಾನಿ ಬೇಕೇನೆ? ಹಾಂ, ಮಾಡ್ತೀನಿ ಇರು. 3 ನಿಮಿಷ ಆಯಿತು ನೋಡಿ, ತೆಗಿತಾ ಇದ್ದೀನಿ. ನಾನು ಒಂದೇ ಸಲ ತಿರುವಿರೋದು ದಮ್ ಮಾಡೋಕ್ಕಿಟ್ಟಾಗ. ನೋಡಿ ಆಗಿದೆ ಆಲ್ರೆಡಿ. ನೋಡಿ ತೋರಿಸ್ತೀನಿ. ನೋಡಿ ಎಷ್ಟು ಹುಡಿಯಾಗಿ ಬಂದಿದೆ ನೋಡಿ ಇಲ್ಲೇ. ಇಷ್ಟೇ mutton biryani. ಈಸಿ ಮೆಥಡಲ್ಲಿ ಸೊಪ್ಪು ಹಾಕಿದರೆ ಸೊಪ್ಪಿನ ಪಲ್ಯ ಆಗುತ್ತೆ, ಈರುಳ್ಳಿ ಹಾಕಿದರೆ ಬರೀ ಈರುಳ್ಳಿನೇ ಸಿಗುತ್ತೆ. ಏನಿಲ್ಲ, ಮಟನ್ ಸಿಗಬೇಕು, ಅನ್ನ ಆ ಥರ ಇರಬೇಕು mutton biryani ಅಂದರೆ. ನೋಡಿ ಇಷ್ಟೇ. ನೋಡಿ ಎಲ್ಲಾದರೂ ಒತ್ತಿದೆಯಾ ಅಂತ ಹಂಚಿಟ್ಬಿಟ್ಟು ಜೋರಾಗಿ ಮಾಡಿದರೆ ಮುಗ್ದೋಯ್ತು. ಈಗ 2 ನಿಮಿಷ ಬಿಟ್ಟು ಇದಾದಮೇಲೆ ಹಿಂಗೆ ಹಾಕ್ಬಿಟ್ಟು ಗ್ಯಾಸ್ ಆಫ್ ಮಾಡಬೇಕು. 2 ನಿಮಿಷ ಬಿಡಬೇಕು. ಮತ್ತೆ ಗ್ಯಾಸ್ ಆಫ್ ಮಾಡಿದ್ದೀನಿ. 2 ನಿಮಿಷ ಬಿಟ್ಬಿಟ್ಟು ಆಮೇಲೆ ತಿನ್ನೋಣ. ಆಯಿತು, 2 ನಿಮಿಷ ಆದಮೇಲೆ ತೆಗ್ದಿದ್ದೀನಿ ನೋಡಿ, ಹಿಂಗೆ ಬಂದಿದೆ. 2 ನಿಮಿಷ ಬಿಟ್ಟೇ ತೆಗಿಬೇಕು ಅದನ್ನು. ಯಾಕೆ ಅಂದರೆ ಅದು ತುಪ್ಪ, ಗರಂ ಮಸಾಲೆ ಫ್ಲೇವರ್ ಎಲ್ಲ ಅದಕ್ಕೆ ಇದಾಗಬೇಕು. ಈಗ ನೋಡಿ ಬಿರಿಯಾನಿ ಹಾಕ್ತಾಯಿದ್ದೀನಿ, ಸರ್ವ್ ಮಾಡ್ತಾಯಿದ್ದೀನಿ ಬಿರಿಯಾನಿನ. ಅರ್ಧ ಗಂಟೇಲಿ ಬಿರಿಯಾನಿ ರೆಡಿ ಆಗುತ್ತೆ ಫ್ರೆಂಡ್. ಅರ್ಧ ಗಂಟೆ ಮಟನ್ ಬೇಯೋದಕ್ಕೆ ಎಲ್ಲದಕ್ಕೂ ಸೇರಿ ಅರ್ಧ ಗಂಟೆ ಸಾಕು ನೋಡಿ. ಅದ್ರ ಜೊತೆಗೆ ಒಂದು ಮೊಟ್ಟೆ, ಈರುಳ್ಳಿ 2 ಹಾಕಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಮಟನ್ ಎಲ್ಲ ಬೆಂದಿದೆ, ಸುಡ್ತಾ ಇದೆ ನೋಡಿ ಫ್ರೆಂಡ್ಸ್. ತುಂಬ ಚೆನ್ನಾಗಿರುತ್ತೆ ಬಿಸಿ ಬಿಸಿ mutton biryani ರೆಡಿ. ನೋಡಿ ಮಾಡ್ಕೊಂಡು ತಿನ್ನಿ, ನೋಡ್ಬಿಟ್ಟು ಹೇಳಿ, ಕಮೆಂಟ್ಸ್ ಮಾಡಿ, ಲೈಕ್ ಮಾಡಿ ಫ್ರೆಂಡ್ಸ್. ನೋಡಿ ಹೇಗಿದೆ ಅಂತ. ನಂಗೆ ತುಂಬ ಬಾಯಲ್ಲಿ ನೀರೇ ಬರ್ತಿದೆ. ಅದು ಬೆಳಗ್ಗೆನೇ ಬಿರಿಯಾನಿ ಮಾಡಿದ್ದೀವಿ ನಾವು. ಆ್ಯಕ್ಚುಲಿ ನಾವು ಬೆಳಗ್ಗೆನೇ ಮಾಡ್ತೀವಿ. ನನ್ನ ಮಕ್ಕಳೆಲ್ಲ ರಜಾ ಇದೆಯಲ್ಲ, ಅವರು 2 ಟೈಮ್ 3 ಟೈಮ್ ತಿನ್ಕೊಳ್ಳಿ ಅಂತ ಹೇಳ್ಬಿಟ್ಟು ಎರಡು ಗುಕ್ ತಿಂದಿದ್ದೀನಿ. ನೋಡಿ ಹೆಂಗಿದೆ ಬಿರಿಯಾನಿ ಅಂದರೆ ತುಂಬ ಟೇಸ್ಟಿಯಾಗಿದೆ. ದಮ್ mutton biryani. ಮೋನಿಕಾ ಮಾಡಿ ನೋಡು, ತುಂಬ ಚೆನ್ನಾಗಿದೆ. ಎಲ್ರೂ ಟ್ರೈ ಮಾಡಿ ನೋಡಿ, ತುಂಬಾ ಟೇಸ್ಟಾಗಿದೆ. Thank you friends.